ಕಾವ್ಯ, ಯಾಕೆಲ್ರೂ ಹೀಗೆ ಗಾಬರಿಯಾಗಿ ನಿಂತಿದ್ದೀರಾ? Any problem?
Shri, Kantesh sir ತುಂಬಾ ಕೋಪ ಮಾಡ್ಕೊಂಡಿದಾರೆ. ಅದ್ರಲ್ಲೂ ನಿನ್ಮೇಲ್ ತುಂಬಾ ರೇಗಾಡ್ತಿದ್ರು. ಇದನ್ನ ಇನ್ಫಾರ್ಮ್ ಮಾಡೋಣ ಅಂತ ನಿನ್ಗೆ ಕಾಲ್ ಮಾಡಿದ್ರೆ ನೀನ್ ಕಾಲೇ ಪಿಕ್ ಮಾಡ್ಲಿಲ್ಲ. ನೀನ್ ಬಂದಿದ್ ಕೂಡ್ಲೇ ಕ್ಯಾಬಿನ್ ಬರೋಕ್ ಹೇಳಿದಾರೆ. ಅದೇನು ಅಂತ ಕೇಳೋಗು.
Okay, let me check.
Already manager Kantesh ವರ್ಕರ್ಸ್ಗೆ ಸಾರಿಯ class ತಗೊಳ್ತಿದ್ದ. ಅದೇ ಸಮಯಕ್ಕೆ ಅಲ್ಲಿ ಬಂದ ಶ್ರೀಲೀಲಾನ ನೋಡಿದ ಮ್ಯಾನೇಜರ್ ಕೋಪದಿಂದ,
ಶ್ರೀಲೀಲಾ, ಎಲ್ಲ ಹಾಳಾಗೋಗಿದ್ದೆ. ನೀನ್ ಮಾಡಿರೋ ಒಂದ್ ತಪ್ಪಿಂದ ಇಲ್ಲಿ ಎಷ್ಟೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಗೊತ್ತಾ? ಬ್ಲಡಿ ಒನ್ ಮಿಸ್ಟೇಕ್, ಒನ್ ಮಿಸ್ಟೇಕ್ ಇಂದ ಕಂಪ್ನಿಗೆ ಸಾವಿರಾರು ಕೋಟಿ ರೂಪಾಯಿ ಲಾಸ್ ಆಗಿದೆ. ನಮ್ ಕಾಂಪಿಟೇಟರ್ಸ್ ಮುಂದೆ ತಲೆ ತಗ್ಸೋ ಹಾಗಾಗಿದೆ. ಮ್ಯಾನೇಜಿಂಗ್ ಡೈರೆಕ್ಟರ್ ನಿನ್ನ ಈಗ್ಲೇ ಈಗ್ಲೇ ಕೆಲಸದಿಂದ ರಸ್ಟಿಗೇಟ್ ಮಾಡೋಕ್ ಹೇಳಿದ್ದಾರೆ. So pack up your belongings and leave now.
Sir,
Manager ಮಾತಿಂದ ತೀರಾ ಬೇಸರಕ್ಕೊಳಗಾದ್ಲು ಲೀಲಾ. ಆಫೀಸ್ ಸ್ಟಾಫ್ ಆಕೆನ ತೀರಾ ವಿಚಿತ್ರವಾಗಿ ನೋಡ್ತಿದ್ರು. ತನ್ನಿಂದ ಯಾವ ಮಿಸ್ಟೇಕ್ ಆಗಿದೆ ಅಂತ ಕೇಳೋ ಧೈರ್ಯ ಕೂಡ ಆಕೆಗೆ ಇರ್ಲಿಲ್ಲ. ಕಣ್ಣೀರಿಡ್ತಾ ಅಲ್ಲಿಂದ ಹೊರ ನಡೆದ್ಲು. ಮನೆಗೆ ಬರ್ತಿದ್ದ ಹಾಗೆ ತಾನು ಕೆಲಸ ಕಳ್ಕೊಂಡಿರೋ ವಿಷಯ ಮುಚ್ಚಿಟ್ಟು ಆಫೀಸ್ನಲ್ಲಿ ತೋರ್ಸೋಕಾಗದೇ ಇರೋ ಸಿಟ್ಟನ್ನೆಲ್ಲ ಪಾತ್ರೆ ತೊಳಿತಾ ಇದ್ದ ಅಮೋಘನ ಮೇಲೆ ತೀರ್ಸ್ಕೊಂಡ್ಲು
ನೀನ್ ನಿಜವಾಗ್ಲೂ ಗಂಡ್ಸ? ಮೂರೊತ್ತು ಪಾತ್ರೆ ತಿಕ್ಕೊಂಡು, ನೆಲ ಒರ್ಸ್ಕೊಂಡು, ಕಸ ಗುಡ್ಸ್ಕೊಂಡು, ಮುಸ್ರೆ ತಿಕ್ಕೊಂಡಿರ್ತೀಯಲ್ಲ, ನಿಂಗೇನು ಅನ್ಸಲ್ವಾ? ಹೊರಗೋಗಿ ದುಡ್ದು ನಾಲ್ಕು ಜನ ಮುಂದೆ ತಲೆ ಎತ್ಕೊಂಡು ಓಡಾಡೋದು ಯಾವಾಗ? ನಂಗಂತೂ 2 ವರ್ಷದಿಂದ ನಿನ್ ಜೊತೆ ಹೇಗೆ ಹೇಗೆ ಸಾಕಾಯ್ತು. ನಿಂಗೋಸ್ಕರ ಅಪ್ಪ ಅಮ್ಮನ್ ಬಿಟ್ ಬಂದ್ರೆ ಹೀಗ ನೋಡ್ಕೊಳ್ಳೋದು. It's not working anymore. Let's get divorced.
ಅಂತ ಕಟುವಾಗಿ ಹೇಳಿದ್ಲು. ಇದರಿಂದ ಅಮೋಘ್ ಮನ್ಸಿಗೆ ಘಾಸಿ ಉಂಟಾಯ್ತು. ಹೀಗೆ ಹೇಳಿದ್ರಾದ್ರೂ ಅಮೋಘ್ ಬುದ್ಧಿ ಕಲಿತಾನೆ, ರೆಸ್ಪಾನ್ಸಿಬಲ್ ಆಗಿ ನಡ್ಕೋತಾನೇನೋ ಅನ್ನೋದು ಲೀಲಾಳ ಉದ್ದೇಶವಾಗಿತ್ತು.
ಪಾಪ, ನಿಮ್ ನಿರ್ಧಾರ ಸರಿಯಾಗಿತ್ತು. ಆ ಅಮೋಘ್ ಕೈಲಾಗ್ದೋನು. ನಾನು ಅವನ್ಗೆ ಡಿವೋರ್ಸ್ ಕೊಟ್ಟೇ ಕೊಡ್ತೀನಿ. ನೀವ್ ಈ ಮನೆಗೆ ಮತ್ತೆ ನನ್ನ ಸೇರ್ಸ್ಕೊಳ್ಳಿ ಪ್ಲೀಸ್.
ಲೀಲಾ ತನ್ನ ಕುಟುಂಬಕ್ಕೆ ವಾಪಸ್ ಹೋಗೋದಕ್ಕೆ ಯಾವ ಕೆಲಸ ಮಾಡೋಕ್ಕೂ ಬೇಕಿದ್ರೆ ತಯಾರಿದ್ಲು. ಆದ್ರೆ ಅವರ ತಂದೆ ಎಂಥ ಷರತ್ತನ್ನ ಮುಂದಿಟ್ರೋ ಅದನ್ನ ಕೇಳಿ ಲೀಲಾ ತಲೆ ಚಕ್ಕರ್ ಹೊಡಿತು.
ನೋಡು ಲೀಲಾ, ನೀನು ಈ ಮನೆಗೆ ವಾಪಸ್ ಬರಲೇಬೇಕು ಅನ್ನೋದಾದರೆ ಒಂದು ಕೆಲಸ ಮಾಡು. ನಮ್ಮ ಹೋಟೆಲ್ ಪ್ರಾಜೆಕ್ಟ್ಗೆ ಎಲ್ಲಿಂದನಾದರೂ 100 ಕೋಟಿ ಫಂಡ್ಸ್ ತಗೊಂಬ. ಆಗ ನೀನು ಈ ಮನೆ ಮಗಳೂ ಆಗಿರ್ತೀಯ, ಈ ಕುಟುಂಬದ ಸದಸ್ಯನೂ ಆಗಿರ್ತೀಯ. ಏನಂತೀಯ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.